ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರಿನಿಂದ ತಿರುಪತಿ ತಿಮ್ಮಪ್ಪನ ಸನ್ನಿಧಾನದವರೆಗೆ ಪಾದಯಾತ್ರೆಯನ್ನು ಕೈಗೊಂಡಿರುವ ತಿಮ್ಮಪ್ಪನ ಭಕ್ತಾದಿಗಳು ಶಿಡ್ಲಘಟ್ಟ ನಗರದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕರ ರಸ್ತೆ ಮೂಲಕ ನಡೆದುಕೊಂಡು ತಿಮ್ಮಪ್ಪನ ದರ್ಶನಕ್ಕೆ ಭಕ್ತಾದಿಗಳು ಹೊರಟರು. ತಾಲೂಕಿನ ವೈಹುಣಸೇನಹಳ್ಳಿ ವೃತ್ತದಲ್ಲಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ಉಪಹಾರ ಸೇವಿಸಿ ಚಿಂತಾಮಣಿ ಕಡೆ ಹೊರಟರು. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಪ್ರತಿ ವರ್ಷವೂ ಗೌರಿಬಿದನೂರಿನಿಂದ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಚಿಂತಾಮಣಿ ಮಾರ್ಗದಲ್ಲಿ ಭಕ್ತಾದಿಗಳು ಪಾದಯಾತ್ರೆ ಕೈಗೊಳ್ಳುವ ಮೂಲಕ ಹಳೆಯ ಪದ್ಧತಿಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿಯಿಂದ ಒಂದು ಕುಟುಂಬದ ಅಣ್ಣ ತಮ್ಮಂದಿರು ಇಬ್ಬರಿಂದ ಪ್ರಾರಂಭವಾದ ಪಾದಯಾತ್ರೆ ಈಗ ನೂರಕ್ಕೂ ಹೆಚ್ಚು ಜನ ತಿರುಪತಿಗೆ ಹೊರಡುವ ಕಾರ್ಯಕ್ರಮವನ್ನು ರೂಢಿಸಿಕೊಂಡಿದ್ದಾರೆ. ಪಾದಯಾತ್ರೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಬರುವ ಊರುಗಳಿಂದ ಭಕ್ತಾದಿಗಳು ಸೇರ್ಪಡೆಗೊಂಡು ತಿಮ್ಮಪ್ಪನ ದರ್ಶನಕ್ಕೆ ಹೋಗ್ತಾರೆ. ಸರಿಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ತಿರುಪತಿಗೆ ಪಾದಯಾತ್ರೆ ಹೊರಡುವಂತಹ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರಲಾಗ್ತಿದ್ದು, ಸುಮಾರು ಏಳರಿಂದ ಎಂಟು ದಿನದ ಕಾಲ ಕಾಲ್ನಡಿಗೆಯಲ್ಲಿ ದೇವರ ನಾಮಗಳ ಭಜನೆ ಮಾಡುತ್ತಾ ಪಾದಯಾತ್ರೆ ಮಾಡ್ತೇವೆ. ನಮ್ಮ ಉದ್ದೇಶವೇನೆಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಕೊರೋನಾದಂತಹ ಮಹಾಮಾರಿ ಮತ್ತೆ ಬಾರದಿರಲಿ, ಲೋಕ ಕಲ್ಯಾಣಾರ್ಥಕವಾಗಿ ಈ ಪಾದಯಾತ್ರೆಯನ್ನು ಮಾಡ್ತಿದ್ದೇವೆ. ತಿರುಪತಿಯಲ್ಲಿ ವೈಕುಂಠ ಏಕಾದಶಿ ಪೂಜಾ ಕಾರ್ಯಕ್ರಮ ಮುಗಿಸಿಕೊಂಡು ಹಿಂದಿರುಗ್ತೇವೆ ಅಂತ ಪಾದಯಾತ್ರೆ ನೇತೃತ್ವ ವಹಿಸಿಕೊಂಡಿದ್ದ ಸುದರ್ಶನ ಸಮಿತಿ ಮುಖ್ಯಸ್ಥ ಶ್ರೀಧರಾಚಾರಿ ತಿಳಿಸಿದರು. ಪಾದಯಾತ್ರೆಯಲ್ಲಿ ವಿಜಯಶೇಖರ ರೆಡ್ಡಿ, ಸುಧಾಕರ ರೆಡ್ಡಿ, ಕೃಷ್ಣಮೂರ್ತಿ, ಅಶ್ವಥಪ್ಪ, ಮುನಿರಾಮು, ನರಸಿಂಹಮೂರ್ತಿ, ಶನಿವಾರಂ ರೆಡ್ಡಿ, ಶಿವು, ಲಕ್ಷ್ಮೀಪತಿ, ಸಂತೋಷ್, ಆದಿನಾರಾಯಣಸ್ವಾಮಿ, ಶೇಷಗಿರಿ, ಕೃಷ್ಣಮೂರ್ತಿ, ಮುರಳಿ, ವಿಜಯಶೇಖರ ರೆಡ್ಡಿ, ಮಂಜುನಾಥ್, ಆದಿನಾರಾಯಣಪ್ಪ, ರಾಕೇಶ್ ರೆಡ್ಡಿ, ಶ್ರೀನಾಥ್, ಶ್ರೀನಿವಾಸ್ ರೆಡ್ಡಿ ಪಾಲ್ಗೊಂಡಿದ್ದರು. Lokesh, N K S T V four, Sidlaghatta.
ಇರ್ತದೆ. ಲೋಕ ಕಲ್ಯಾಣಾರ್ಥವಾಗಿ ಈ ಸಮ ಸಮಸ್ತ ನಾಡಿನ ಜನತೆಗೆ ಮಳೆ, ಬೆಳೆ, ರೈತರಿಗೆ ಪ್ರತಿಯೊಂದು ಅನ್ ಎಲ್ರಿಗೂ ಆರೋಗ್ಯವಾಗಿ ಸುಭಿಕ್ಷವಾಗ್ತದೆ, ಎಲ್ಲ ಸುಭಿಕ್ಷವಾಗಿ ಬೆಳೆ ಬೆಳೀಲಿ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿ ವರ್ಷ ಇದೇ ರೀತಿ ವೈಕುಂಠ ಏಕಾದಶಿ ಪ್ರಯುಕ್ತ ತಿರುಮಲ ಪಾದಯಾತ್ರೆಯನ್ನು ಮಾಡ್ಕೊಂಡು ಹೋಗ್ತಾ ಸಂಪ್ರದಾಯ. ತೊಂಡೆಬಾವಿ ತೊಂಡ ಅಂತ ಗೌರಿಬಿದನೂರು ಗೌರಿಬಿದನೂರು ತಾಲೂಕು.
ಆ ಶ್ರೀಮನ್ ನಾರಾಯಣನ ದರ್ಶನಕ್ಕೋಸ್ಕರ ನಾವು ಪಾದಯಾತ್ರೆ ಮೂಲಕ ನಮ್ಮ ವೈ ತೊಂಡೆಬಾವಿ ಗ್ರಾಮದಿಂದ ಮತ್ತು ಸುತ್ತಮುತ್ತಲಿನ ಗೌರಿಬಿದನೂರು ಗ್ರಾಮದಿಂದ ಇಪ್ಪತ್ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನೂ ಇಲ್ಲ, ನಮ್ಮ ಕನ್ನಡ ಸಂಸ್ಕೃತಿ, ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕು, ಭಕ್ತಿ ಅಂತೆಲ್ಲ ಪ್ರಚಾರ ಆಗಬೇಕು, ನಮ್ಮ ಜಗತ್ತು ಪ್ರಪಂಚ ಎಲ್ಲ ಭಕ್ತಿಯಿಂದ ಬೆಳಗಬೇಕು ಅಂತೇಳಿ, ಮತ್ತು ದೇಶ ಸುಭಿಕ್ಷವಾಗಬೇಕು, ಇವೆಲ್ಲ ಸದ್ಭಾವನೆಯಿಂದ ಕೂಡಿ ಎಲ್ಲ ಒಳ್ಳೆಯವರಾಗಿ ಬದುಕಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಯಾತ್ರೆಯನ್ನು ಕೈಗೊಂಡಿದ್ದೀವಿ.